ಇರ್ತಕ್ಕಂಥ ಬಸವೇಶ್ವರವರನ್ನು ಮನದಲ್ಲಿ ನೆನೆಸುತ್ತಾ ಈ ಒಂದು ಶುಭ ಸಂದರ್ಭದಲ್ಲಿ ನಮ್ಮ ಕರೆಗೆ ಓಗೊಟ್ಟು ತಮ್ಮ ಅಮೂಲ್ಯವಾದಂಥ ಸಮಯವನ್ನು ನಮ್ಮ ಶಾಲೆಗಾಗಿ ನೀಡಿ ಈ ಕಾರ್ಯಕ್ರಮಕ್ಕೆ ಬಂದು ಕಾರ್ಯಕ್ರಮಕ್ಕೆ ಒಂದು ಶೋಭೆಯನ್ನು ತಂದುಕೊಟ್ಟಿರ್ತಕ್ಕಂಥ ನನ್ನ ನೆಚ್ಚಿನ ಗುರುಗಳಾದ ಶ್ರೀಮಾನ್ ಮಾರುತಿರಾವ್ ಬಿರಾದಾರ್ ಸರ್ ಅವರೇ ಮತ್ತು ನನ್ನ ಹೆಗಲಿಗೆ ಹೆಗಲು ಕೊಟ್ಟು ರಾತ್ರಿ ಹಗಲು ಅನ್ನದೆ ಶಾಲೆಯ ಅಭಿವೃದ್ಧಿ ವಿಚಾರದಲ್ಲಿ ನನ್ನೊಂದಿಗೆ ಸಹಕಾರ ನೀಡುತ್ತಿರುವಂತಹ SDMC ಅಧ್ಯಕ್ಷರಾದಂಥ ಡಾಕ್ಟರ್ ಅಮರ್ಜಿತ್ ರಾಠೋಡ್ ಸರ್ ಅವರೇ, ಹಾಗೂ ನಾವು 2 ದಿನದಿಂದ ವಿಚಾರ ಮಾಡಿದೆವು ಕಾರ್ಯಕ್ರಮಕ್ಕೆ ಯಾರನ್ನು ಇನ್ವೈಟ್ ಮಾಡಬೇಕು ಅಂಥೇಳಿ. ಇಂಥ ಸಂದರ್ಭದಲ್ಲಿ ನಮಗೆ ಭಾಳಷ್ಟು ವಿಚಾರಗಳನ್ನು ಮಾಡಿದಾಗ ಅಂತಿಮವಾಗಿ ನಮ್ಮ ಸಂತೋಷ್ ಅಣ್ಣ ನಮಗೆ ಹಿರಿಯ ಮಾರ್ಗದರ್ಶಕರು, ರಾಜಕೀಯ ಕ್ಷೇತ್ರದಲ್ಲಿ, ಸಾಮಾಜಿಕ ಕ್ಷೇತ್ರದಲ್ಲಿ, ಶೈಕ್ಷಣಿಕವಾಗಿ ಅವರದೇ ಆದಂಥ ಒಂದು ಏನು ನೇತೃತ್ವ ತೆಗೆದುಕೊಂಡು ನಮಗೆ ಬೆಂಬಲ ನೀಡ್ತಾ ಇದ್ದಾರೆ. ಅವರ ಸಹಕಾರ ಇಲ್ಲದೇ ಇದ್ದಾಗ ನನಗೂ ಒಂದೊಂದು ಸಲ ಏನೇ ಮಾಡಬೇಕಾದ್ರೆ ನಾನು ಅವರಿಗೆ ಮಾರ್ಗದರ್ಶನ ಪಡೆದು ಕೆಲವು ನಿರ್ಧಾರಗಳನ್ನು ತೆಗೆದುಕೊಳ್ತಾ ಇದ್ದೀನಿ. ಅಂಥವರು ನಮ್ಗೆ ಅತಿಥಿಯಾಗಿ ಬರಬೇಕು ಅಂಥೇಳಿ ವಿಚಾರ ಮಾಡಿದಾಗ ಅಮರ್ ಸರ್ ಅವರು ತಾವು ಒಳ್ಳೆಯ ವಿಚಾರ ಮಾಡಿದ್ರಿ, ಅವ್ರಿಗೆ ಇನ್ವೈಟ್ ಮಾಡೋಣ ಸರ್ ಅಂತಂದರು. ಅದಕ್ಕೆ ನಮ್ಮ ಕರೆಗೆ ಹೋಗೊಟ್ಟು ಅವರು ಬಂದಿದ್ದಾರೆ. ಅವರಿಗೆ ನಾನು ನನ್ನ ಶಾಲೆಯ ವತಿಯಿಂದ ತುಂಬ ತುಂಬ ಹಾರ್ದಿಕವಾದಂಥ ಸ್ವಾಗತವನ್ನು ಕೋರುತ್ತೇನೆ. ಮತ್ತು ಈ ಭಾಗದಲ್ಲಿ ಭಾಳಷ್ಟು ಒಳ್ಳೆಯ ರೂಪದಲ್ಲಿ ಕೆಲಸಗಳನ್ನು ಮಾಡುತ್ತಾ ಉಮಾಕಾಂತ್ ಬಾರೋಡೆ ಸರ್ ಅವರು ನಿವೃತ್ತ ನೌಕರರಾದರೂ ಸಹಿತ ಸಮಾಜದ ಬಗ್ಗೆ ವಿಚಾರವನ್ನು ಇಟ್ಕೊಂಡು ಬಸವ ತತ್ವದ ಚಿಂತನೆಯಲ್ಲಿದ್ದಾರೆ ಅಂತ ಇದು ಮಾಡಿಕೊಂಡಾಗ ಅವರಿಗೂ ಸಹಿತ ನಾವು ಕರೆ ಕೊಟ್ಟಾಗ ಅವರು ಸಹಿತ ಬಂದು ಈ ಕಾರ್ಯಕ್ರಮಕ್ಕೆ ಶೋಭೆಯನ್ನು ತಂದುಕೊಟ್ಟಿದ್ದಾರೆ. ಅವರನ್ನು ಸಹಿತ ನಾನು ವೈಯಕ್ತಿಕವಾಗಿ ನನ್ನ ಸಿಬ್ಬಂದಿ ಪರವಾಗಿ ಸ್ವಾಗತವನ್ನು ಕೋರುತ್ತೇನೆ. ಮತ್ತು ನಮ್ಮ ಹಿರಿಯರಾದಂಥ ಮೇತ್ರೆ ಸರ್ ಅವರು ಸಹಿತ ಬಂದಿದ್ದಾರೆ. ಹಾಗೂ ನಮ್ಮ ರಾಮಲಿಂಗಣ್ಣವರು ಭಾಳ ರಾತ್ರಿ 10 ಆಗಿತ್ತು, ನಂಗೆ ನಂಬರ್ ಇದ್ದಿದ್ದಿಲ್ಲ ನನ್ನ ಕಡೆ, ಕ್ಷಮಿಸ್ಬೇಕಣ್ಣ. ಮತ್ತು ಫೋನ್ ಮಾಡಿದಾಗ ಸರ್ ನಾನು ಖಂಡಿತ ನಿಮ್ಮ ಜೊತೆ ಇದ್ದೀನಿ ಸರ್, ನಾ ಬರ್ತೀನಿ ಅಂತೇಳಿ ನನಗೂ ಇದು ಮಾಡಿದ್ದಾರೆ. ಅವರಿಗೂ ನನ್ನ ಶಿಕ್ಷಕರ ಪರವಾಗಿ ಮತ್ತು ನನ್ನ ವೈಯಕ್ತಿಕವಾಗಿ ಸ್ವಾಗತವನ್ನು ಕೋರುತ್ತೇನೆ. ಮತ್ತು ನನ್ನ ಸ್ನೇಹಿತರಾಗಿರ್ತಕ್ಕಂಥ ಸುನಿಲ್ ಅವರು, ಮಹೇಶ್ ಸರ್ ಅವರು, ವಿಶೇಷವಾಗಿ ನಮ್ಮ ರವಿ ಅವರು ಹಾಗೂ ಎಲ್ಲ ನನ್ನ ಸಿಬ್ಬಂದಿಯವರು, ನಮ್ಮ ಮೇಡಮ್ ಅವರಿಗೆ ನಾನು ವಂದಿಸಿ ನೇರವಾಗಿ ಇವತ್ತಿನ ವಿಷಯ ತಮಗೆಲ್ಲ ಗೊತ್ತೇ ಇದೆ. ಇವತ್ತೇನು ನಾವು ಬಸವೇಶ್ವರ ಜಯಂತಿಯನ್ನು ಆಚರಣೆ ಮಾಡ್ತಾ ಇದ್ದೇವೆ ಅಂದಾಗ ಈ ಬಹಳ ರಾಜ್ಯ ಮಟ್ಟದಲ್ಲಿ ಏನಾಗಿದೆ, ಸುಮ್ಮನೆ ಏನೋ ಒಂದು ಬಸವಣ್ಣನವರಿಗೆ ನಾವು ಒಂದು ಹಾರ ಹಾಕಿಕೊಂಡು ಫೋಟೋ ತಗೊಂಡು ಹೋಗೋದು ಬಸವ ಜಯಂತಿ ಅಲ್ಲ. ನಾವು ಜೀವನದಲ್ಲಿ ಈಗ ಹೆಂಗಾದ್ರೂ ಒಂದಿನ ಸಾಯಲೇಬೇಕು. ಹುಟ್ಟಿದೆವು, ಹುಟ್ಟು ಉಚಿತ, ಸಾವು ಖಚಿತ. ಆದ್ರೆ ಈ ಮಧ್ಯದಲ್ಲಿ ನಮ್ದೇನು ಪಾತ್ರ ಇದೆಯಲ್ಲ, ಅದು ಬಹಳ ದೊಡ್ಡದಿದೆ. ಮಹಾನ್ ಮಹಾನ್ ವ್ಯಕ್ತಿಗಳು ಇವತ್ತು ನಮ್ಮ ಎದುರುಗಡೆ ಇಲ್ಲ ಅವರು. ಆದರೂ ಜೀವನ ಪರ್ಯಂತ ಅವ್ರನ್ನ ನಾವು ಯಾಕೆ ನೆನೆಸ್ಕೋತಾ ಇದ್ದೇವೆ ಅಂದ್ರೆ, ಅವರೇನೋ ಸಾಧನೆ ಮಾಡಿದ್ದಾರೆ ಅಂತ ಸಾಧಕರನ್ನು ನಾವು ಸ್ವಲ್ಪ ಅನುಸರಿಸಿದ್ದೇ ಆದ್ರೆ ನಮ್ಮ ಜೀವನದಲ್ಲಿ ಒಂದು ಒಳ್ಳೆಯ ಮಾರ್ಗವನ್ನು ಕಂಡುಕೊಳ್ಳೋಕೆ ಸಾಧ್ಯ. ಅಂತ ಮಹಾನ್ ವ್ಯಕ್ತಿಯ ಬಗ್ಗೆ ಏನಾದರೂ ಒಂದೆರಡು ಅಂಶ ನಾವು ತಿಳ್ಕೊಂಡಾಗೆ ಆ ಕಾರ್ಯಕ್ರಮಕ್ಕೆ ಒಂದು ಒಳ್ಳೆಯ ಹೆಸರು ಬರ್ತದ. ಇಂಥ ಸಂದರ್ಭದಲ್ಲಿ ಪ್ರಾಸ್ತಾವಿಕವಾಗಿ ಮಾತನಾಡಲು ಅವಕಾಶ ಕೊಟ್ಟಂತ ನಮ್ಮ ಅಂಕುಶ್ ಸರ್ ಅವರಿಗೆ ನೆನೆಸುತ್ತಾ, ಮಹಾನ್ ನಾಯಕರಾದಂಥ ಬಸವೇಶ್ವರವರು ಸುಮಾರು 1132, 1168ರ ಕಾಲಘಟ್ಟದಲ್ಲಿ ಬದುಕಿ ಹೋಗಿರ್ತಕ್ಕಂಥ ಮಹಾನ್ ನಾಯಕ. ಇವತ್ತಿನ ಬಿಜಾಪುರ ಜಿಲ್ಲೆಯ ಬಾಗೇವಾಡಿ ತಾಲೂಕಿನ ಇಂಗಳೇಶ್ವರ ಭಾಗದಲ್ಲಿ ಅವರು ಮಾದರಸ ಮಾದಲಾಂಬಿಕೆ ಅನ್ನುವಂಥ ದಂಪತಿಗಳ ಉದರದಲ್ಲಿ ಜನಿಸ್ತಾರೆ. ಇಂಥ ಮಗು ಚಿಕ್ಕ ವಯಸ್ಸಿನಲ್ಲೇ ಅನೇಕ ಜಾತೀಯತೆಯನ್ನು ಖಂಡಿಸಿ, ಮೌಢ್ಯತೆಯನ್ನೆಲ್ಲ ಖಂಡಿಸಿ ಅವರು ಬೆಳೆದಂಥ ರೀತಿ ಇದೆ. ಇಂಥ ವ್ಯಕ್ತಿಗಳಿಗೆ ಜಾತವೇದ ಮುನಿಗಳು ಲಕುಲೀಶ ಅವರಿಂದ ಅವರಿಗೆ ದೀಕ್ಷೆ ಆಗ್ತದೆ. ಅದಾದ ನಂತರ ಈ ಮಗು ಬೆಳೀತಾ ಬೆಳೀತಾ ಮುಂದೆ ದೊಡ್ಡವನಾದ ಮೇಲೆ ಅವರ ಸೋದರ ಮಾವ ಬಲದೇವ, ಮತ್ತೋರ್ವ ಸಂಬಂಧಿಯಾಗಿರ್ತಕ್ಕಂಥ ಆ ಬಲದೇವರ ಸಹೋದರರು ನಮ್ಮ ಕಲ್ಯಾಣಿ ಚಾಲುಕ್ಯರು ಕಲ್ಯಾಣ ಭೂಭಾಗದಲ್ಲಿ ಅಧಿಕಾರ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಕೊಲ್ಲಾಪುರ ಭೂಭಾಗದಿಂದ ವೇಮುಲವಾಡ, ಮಂಗಳವಾಡ ಪ್ರದೇಶದಿಂದ ಈ ಭಾಗಕ್ಕೆ ಬಂದು ಇಲ್ಲಿ 26 ವರ್ಷಗಳ ಕಾಲ ಕಲ್ಯಾಣಿ ಕಳಚೂರಿಗಳು ಅಂತೇಳಿ ಒಂದು ಪ್ರತ್ಯೇಕವಾದಂಥ ಮನೆತನ ಆಳ್ವಿಕೆ ಮಾಡ್ತದೆ. ತಾವು ಹಿರಿಯರಿದ್ದೀರಿ ಮತ್ತು ಎಲ್ಲ ಶಿಕ್ಷಕರು ಇದನ್ನು ಬಹಳ ಚೆನ್ನಾಗಿ ಅರ್ಥ ಮಾಡ್ಕೋಬೇಕು. ಕರ್ನಾಟಕ ಭೂಭಾಗದಲ್ಲಿ ಶಾತವಾಹನರು, ಬನವಾಸಿಯ ಕದಂಬರು, ತಲಕಾಡಿನ ಗಂಗರು, ಬಾದಾಮಿ ಚಾಲುಕ್ಯರು, ಮಾನ್ಯಖೇಟದ ರಾಷ್ಟ್ರಕೂಟರು, ಕಲ್ಯಾಣದ ಚಾಲುಕ್ಯರು, ಕಲ್ಯಾಣಿ ಕಳಚೂರಿಗಳು, ಮತ್ತೆ ವಾರಸಮುದ್ರದ ಹೊಯ್ಸಳರು, ವಿಜಯನಗರದ ಅರಸರು, ಬಹುಮನಿ ಸುಲ್ತಾನರು, ಇಕ್ಕೇರಿ ನಾಯಕರು ಮತ್ತು ಮೈಸೂರು ಒಡೆಯರು, ಇಷ್ಟೆಲ್ಲ ವ್ಯಕ್ತಿಗಳೇನು ಅಧಿಕಾರ ಮಾಡಿದ್ದಾರೆ. ಅದರೊಳಗೆ ಜಸ್ಟ್ 26 ವರ್ಷಗಳ ಕಾಲ ಅಧಿಕಾರ ಮಾಡಿರ್ತಕ್ಕಂಥ ಸಾಮಂತ ಮನೆತನ, ಅಂದ್ರೆ ಅದು ಸ್ವತಂತ್ರ ಮನೆತನ ಅಲ್ಲ, ಇನ್ನೊಬ್ಬರ ಅಧೀನದಲ್ಲಿ ಕೆಲಸ ಮಾಡ್ತಕ್ಕಂಥ ಒಂದು ಮನೆತನ ಯಾವ್ದಪ್ಪ ಅಂದ್ರೆ ಕಲ್ಯಾಣಿ ಕಳಚೂರಿಗಳು ಅಂತೇಳಿ. ಈ ಕಳಚೂರಿಗಳಲ್ಲಿ ಅನೇಕ ರಾಜರು ಬರ್ತಾರೆ. ಅದ್ರೊಳಗ ಅಲ್ಪ ಕಾಲ ಅಧಿಕಾರ ಮಾಡಿರ್ತಕ್ಕಂಥ ಎರಡನೇ ಬಿಜ್ಜಳ ಮಾಂಡಲಿಕನಾಗಿ, ಒಬ್ಬ ಅಧೀನ ರಾಜನಾಗಿ ತಾನು ಅಧಿಕಾರ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಬಲದೇವರ ಸಹಕಾರದಿಂದ, ಸಿದ್ಧರಸರ ಸಹಕಾರದಿಂದ ಇವರು ಸೋದರ ಮಾವನ ಕಡೆ ಕೆಲಸದ ನಿಮಿತ್ತ ಕಲ್ಯಾಣಕ್ಕೆ ಬರ್ತಾರೆ ಬಸವಣ್ಣ. ಬಂದಾಗ ಆರಂಭದಲ್ಲಿ ಸಾಮಾನ್ಯ ಕಾರ್ಕುನನಾಗಿ ಕೆಲಸಕ್ಕೆ ಸೇರ್ತಾರೆ. ಅವರ ಪ್ರತಿಭೆಯನ್ನು ಮೆಚ್ಚಿ ಬಿಜ್ಜಳ ಮಹಾರಾಜ ಅವರಿಗೆ ಹಣಕಾಸು ಮಂತ್ರಿಯನ್ನಾಗಿ ಮಾಡ್ತಾರೆ.
ಯಾವಾಗ ಅವರು ಹಣಕಾಸು ಮಂತ್ರಿ ಆಗ್ತಾರೆ ನೋಡ್ರಿ, ನಾವು ಸಾಧಾರಣವಾಗಿ ಒಂದು ಸಣ್ಣ ಹುದ್ದೆಯಲ್ಲಿದ್ದಾಗ ಏನೆಲ್ಲ ಮಾಡಕ್ಕೆ ಅವಕಾಶಗಳಿದ್ದಾವೆ, ಆದ್ರೆ ಅವತ್ತು ಫೈನಾನ್ಸ್ ಮಿನಿಸ್ಟರ್ ಅವರು ಮತ್ತು ಅವ್ರದ್ದು ವಿಚಾರ ಎಷ್ಟಿರ್ಬೋದು ಅಂತ ಹಣಕಾಸು ಮಂತ್ರಿ ಆದರೂ ಸಹಿತ ತಾನು ಯಾವಾಗಲೂ ಸರಳತೆಯಿಂದ ಬದುಕಿರ್ತಕ್ಕಂಥ ಮಹಾನ್ ನಾಯಕ. ಯಾರಾದ್ರೊಬ್ಬರು ಶರಣಾರ್ಥಿ ಅಂದ್ರ ಶರಣು ಶರಣಾರ್ಥಿ ಅಂತೇಳಿ ಅವರಿಗೆ ಗೌರವವನ್ನು ಕೊಟ್ಟು ಸಮಾಜದಲ್ಲಿ ಎಲ್ಲಾ ವ್ಯಕ್ತಿಗಳನ್ನು ತೆಗೆದುಕೊಂಡು ಹೋಗ್ತಕ್ಕಂಥ ಗುಣ ಅವ್ರ ಕಡೆ ಇತ್ತು. ಆ ವ್ಯಕ್ತಿ ಯಾವಾಗ ಸಮಾಜವನ್ನು ಶುದ್ಧೀಕರಣ ಮಾಡಬೇಕು, ಸಮಾಜದ ಒಳಿತನ್ನು ಮಾಡಬೇಕು ಅಂತ ಏನು ಪ್ರಯತ್ನ ಮಾಡ್ತಾನೆ, ಆ ಪ್ರಯತ್ನದ ಫಲವಾಗಿ ಇವತ್ತು ಭಾರತ ದೇಶ ಅಲ್ಲ, ಇಡೀ ವಿಶ್ವದಲ್ಲೇ ವೀರಶೈವ ಧರ್ಮ ಅಂತಕ್ಕಂಥದ್ದು ದೊಡ್ಡದಾಗಿ ಬೆಳೀತು. ಆ ಧರ್ಮಕ್ಕ ಒಂದು ತಾತ್ವಿಕ ರೂಪವನ್ನು ಕೊಟ್ಟಿರ್ತಕ್ಕಂಥ ಮಹಾನ್ ಚೇತಕ ಯಾರಾದ್ರೂ ಇದ್ದಾರೆ ಅಂದ್ರೆ ಅದು ಮೊದಲನೇ ಸಾಲಿನಲ್ಲಿ ನಾವು ಯಾರಿಗೆ ನೆನೆಸ್ಕೋಬೇಕು, ಅದು ಮಹಾನ್ ಬಸವೇಶ್ವರವರನ್ನು ನೆನೆಸ್ಕೋಬೇಕಾಗ್ತದೆ. ಹಾಗಾದ್ರೆ ವೀರಶೈವ ಧರ್ಮ ಅಂದ್ರೆ ಏನು, ಆ ತತ್ವ ಸಿದ್ಧಾಂತಗಳಂದ್ರೆ ಏನು ಅನ್ನೋದು ಬಹಳ ದೊಡ್ಡದಿದೆ. ಸಂಕ್ಷಿಪ್ತವಾಗಿ ನಾನು ಹೇಳಕ್ ಇಷ್ಟಪಡ್ತೀನಿ. 10ನೇ ಶತಮಾನದಲ್ಲೇ ಲಿಂಗಾಯತ ಅನ್ನುವಂಥ ಒಂದು ಪದ ನಮಗೆ ಸಿಕ್ಕಿದ್ದು ಶೂನ್ಯ ಸಂಪಾದನದಲ್ಲಿ ಸಿಗ್ತದೆ. ಅದಾದ ನಂತರ ಬೆಳಕಿಗೆ ಬಂದಿದ್ದು ಯಾವಾಗಪ್ಪ ಅಂದ್ರ ಈ ಪಂಚ ಆಚಾರ್ಯರು ಅಂತ ಬರ್ತಾರೆ. ಏಕೋರಾಮಾರಾಧ್ಯ, ಪಂಡಿತಾರಾಧ್ಯ, ವಿಶ್ವೇಶ್ವರಾಧ್ಯ, ಮರುಳಾರಾಧ್ಯ ಇಂಥ ಅನೇಕ ಆರಾಧ್ಯರಿದ್ರು. ಅವರು ಪ್ರಾರಂಭದಲ್ಲಿ ಏನ್ ಮಾಡಿದ್ರು, ರಂಭಾಪುರಿ, ಕೇದಾರನಾಥ, ಕಾಶಿ, ಶ್ರೀಶೈಲ ಇಂಥ ಭೂಭಾಗದಲ್ಲಿ ಸಣ್ಣ ಸಣ್ಣ ಶಕ್ತಿಪೀಠಗಳಿಂದ ಈ ಪಂಥವನ್ನು ಹುಟ್ಟು ಹಾಕಿದ್ರು. ಆದ್ರೆ ಇದಕ್ಕ ಅಂತಿಮವಾಗಿ ಒಂದು ತಾತ್ವಿಕ ರೂಪವನ್ನು ಕೊಟ್ಟು ಲಿಂಗ ಪೂಜೆಗೆ ಮಹತ್ವ ನೀಡಿ ಶಿವನನ್ನು ನೆನೆಯುತ್ತಾ ಅದರದೇ ಆದಂತ ಒಂದು ವಿಶೇಷವಾದಂತ ಸ್ಥಾನಮಾನ ಅದಕ್ಕೆ ಕೊಟ್ಟಂತ ನಾಯಕ ಯಾರಾದರೂ ಇದ್ದಾರೆ ಅಂದ್ರೆ ಅದು ಬಸವೇಶ್ವರರು ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ಆದ್ರೆ ಪಂಚಾಚಾರ್ಯರು ಮೂಲ ಪುರುಷರಾದರೂ ಸಹಿತ ಅದಕ್ಕೆ ಒಂದು ರೂಪವನ್ನು ಕೊಟ್ಟಿರ್ತಕ್ಕಂಥ ನಾಯಕ ಬಸವೇಶ್ವರರು. ಇಂಥ ಬಸವೇಶ್ವರರು ಬಹಳಷ್ಟು ಕೆಲಸಗಳನ್ನು ಮಾಡಿದ್ದಾರೆ. ನಾನು ಒಂದು 4 ವಿಷಯಗಳನ್ನು ನಿಮ್ಮ ಜೊತೆ ಚರ್ಚೆ ಮಾಡಕ್ಕೆ ಇಷ್ಟಪಡ್ತೀನಿ. ಮೊದಲನೇದಾಗಿ ಬಸವಣ್ಣನವರು ಅತಿ ಪ್ರಮುಖವಾಗಿ ಮಾಡಿದ್ದೇನಪ್ಪಾ ಅಂದ್ರ, ನಾವು ಯಾಕೆ ನೆನೆಸ್ಕೋಬೇಕು ಇವತ್ತು ಬಸವಣ್ಣನವರನ್ನು ಅಂದ್ರ, ಅವ್ರದ್ದು ಒಂದು ತತ್ವ ಇತ್ತು, ಈ ಭೂಮಿ ಮೇಲೆ ಇರ್ತಕ್ಕಂಥ ಎಲ್ಲಾ ಪ್ರಾಣಿಗಳ ಬಗ್ಗೆ ದಯೆ ಇರಬೇಕು ಅಂತ ಹೇಳಿದ್ದಾರೆ. ದಯೆಯೇ ಧರ್ಮದ ಮೂಲವಯ್ಯ ಅಂತ ಹೇಳಿದ್ದಾರೆ. ಈ ದಯೆ ಇಲ್ಲ ಅಂದ್ರ ಆ ಧರ್ಮ ಇಲ್ಲ, ಮತ್ತು ದಯೆ ಇಲ್ಲದ ಧರ್ಮದವರು ಈ ಭೂಮಿ ಮೇಲೆ ಇಲ್ಲ. ನೋಡ್ರಿ, ಇಂಥ ಏನು ಮಾತು,
ಜಗಜ್ಯೋತಿ ಬಸವಣ್ಣನವರಿಗೆ.
ಜಯವಾಗಲಿ.
ಇಂಥ ಒಂದು ಅದ್ಭುತವಾಗಿರ್ತಕ್ಕಂಥ ದಯೆಯೇ ಧರ್ಮದ ಮೂಲವಯ್ಯ ಅಂತ ಹೇಳಿರ್ತಕ್ಕಂಥ ಈ ನಾಯಕ ಏನಿದ್ದಾನಲ್ಲ, ಅವರು ಅವತ್ತು ಹೇಳ್ತಾರೆ. ಅವತ್ತು ಏನಾಗಿತ್ತು ಸಮಸ್ಯೆ ಅಂದ್ರ, ಈ ಮಾಧವಯ್ಯ ಮತ್ತು ಹರಳಯ್ಯ ಅಂತೇಳಿ ಇಬ್ಬರು ವ್ಯಕ್ತಿಗಳಿದ್ರು ಸಮಾಜದಲ್ಲಿ. ಮಾಧವಯ್ಯನ ಮಗಳು, ಹರಳಯ್ಯನ ಮಗ, ಒಬ್ಬರು ಬ್ರಾಹ್ಮಣ ವರ್ಗದಲ್ಲಿದ್ದರು, ಒಬ್ಬರು ಶೂದ್ರ ವರ್ಗದಲ್ಲಿದ್ದರು. ಅವರು ಪ್ರೀತಿ ಮಾಡ್ಕೊಂಡಿದ್ರು. ಅವಾಗ ಅವರಿಬ್ಬರಿಗೆ ಮದುವೆ ಆಯ್ತು. ಮದುವೆ ಆದ ನಂತರ ಏನಾಯ್ತು, ಸಮಾಜ ಮನುಷ್ಯತ್ವವನ್ನು ನೋಡ್ಲಿಲ್ಲ, ಪ್ರೀತಿ, ಪ್ರೇಮ, ವಿಶ್ವಾಸ, ನಂಬಿಕೆ ಇದಕ್ಕೆ ಮಹತ್ವ ಕೊಟ್ಟಿಲ್ಲ. ಆ ನವ ದಂಪತಿಗಳನ್ನ ಏನ್ ಮಾಡಿದ್ರು, ಕೊಂದು ಹಾಕಿದ್ರು. ಮತ್ತೆ ಅವರ ತಂದೆ ತಾಯಿಗಳ ಕಣ್ಣು ಕಿತ್ತು ಹಾಕಿದ್ರು. ಅವಾಗ ಏನಾಯ್ತು, ಜಗದೇವ ಅಂತ ಒಬ್ಬ ದಂಡನಾಯಕ ಇದ್ದ ಬಸವಣ್ಣಗೆ. ಅವ್ರು ಏನ್ ಮಾಡಿದ್ರು, ಯಾವಾಗ ನಾನು ಸಮಾಜದಲ್ಲಿ ಇವರಿಗೆ ಈ ತರ ಮದುವೆ ಮಾಡಿದಾಗ ಅವ್ರಿಗೆ ಇವರು ಕೊಲೆ ಮಾಡ್ತಾರಲ್ಲ, ನಾನು ಇಂಥ ಸಮಾಜದಲ್ಲಿ ಬದುಕ್ತಾ ಇದ್ದೀನಲ್ಲ ಅಂತೇಳಿ ಮನಸ್ಸಿಗೆ ಘಾಸಿ ಮಾಡಿಕೊಂಡು ಅವರು ಕೂಡಲ ಸಂಗಮಕ್ಕೆ ತೆರಳಿ ಅಲ್ಲಿ ಲಿಂಗೈಕ್ಯರಾಗ್ತಾರೆ. ಅದನ್ನು ಗಮನಿಸಿದಂತ ಅವರ ಸೇವಕ ರಾಜನನ್ನು ಖಡ್ಗ ತೆಗೆದುಕೊಂಡು ತಲೆಯನ್ನು ರುಂಡ ಚೆಂಡಾಡ್ತಾನೆ. ಯಾಕ, ನೀ ಶಿವದ್ರೋಹಿ ಇದ್ದಿ, ಅಂತ ಮಹಾನ್ ವ್ಯಕ್ತಿಗೆ ಅನ್ಯಾಯ ಮಾಡಿದಿ, ಅವ್ರು ಏನೇ ನಿರ್ಧಾರ ತಗೊಂಡ್ರು ಕರೆಕ್ಟ್ ಇತ್ತು ಅಂತೇಳಿ ಅವರಿಗೆ ಬುದ್ಧಿವಾದ ಹೇಳ್ತಾರೆ. ಅವಾಗ ಬಸವಣ್ಣನವ್ರು ಏನು ಹೋದ್ರು, ಬಸವಣ್ಣ ಮಾಡಿರ್ತಕ್ಕಂಥ ಸಾಧನೆ ಬಸವಣ್ಣ ಹೋದ ನಂತರ ಬಹಳ ಪ್ರಚಲಿತ ಬಂತು. ಯಾಕೆ ಬಂತು ಸರ ಅಂದ್ರ, ಈ ದೇವರ ದಾಸಿಮಯ್ಯ ಅಂತ ಒಬ್ಬ ಮಹಾನ್ ನಾಯಕ ಇರ್ತಾನೆ. ಅವರು 7000 ವಚನಗಳನ್ನು ಬರೀತಾರೆ. ಈ ವಚನಗಳು ಪದ್ಯ ಗದ್ಯ ಮಿಶ್ರಿತದಲ್ಲಿರ್ತಕ್ಕಂಥ ಚಂಪು ಶೈಲಿಯ ಒಂದು ಲಕ್ಷಣವನ್ನು ಹೊಂದಿದ್ದು, ಬಾಗು ಹಳಕಟ್ಟಿ ಅಂತ ಬರ್ತಾರೊಬ್ಬರು, ಫಕೀರಪ್ಪ ಗುರುಬಸಪ್ಪ ಹಳಕಟ್ಟಿ ಅಂತೇಳಿ. ಇವರ ಶ್ರಮದ ಫಲವಾಗಿ ನಮ್ಮ ಕರ್ನಾಟಕದಲ್ಲಿ ಆ ವಚನಗಳೆಲ್ಲ ನಮಗೆ ಸಿಕ್ಕುದು. ಅದಕ್ಕ ವಚನ ಸಾಹಿತ್ಯದ ಪಿತಾಮಹ ಅಂತೇಳಿ ಅವ್ರಿಗೆ ಕರೀತಾರೆ. ಅವ್ರು ಇವತ್ತು ಆ ವಚನಗಳನ್ನೇನಾದ್ರೂ ನಮ್ಗೆ ಕೊಟ್ಟಿಲ್ಲ, ಸಂಗ್ರಹ ಮಾಡಿ ಕೊಟ್ಟಿಲ್ಲ ಅಂದ್ರ ಆ ವಚನ ಸಾಹಿತ್ಯ ಇವತ್ತು ನೋಡ್ರಿ, ಕುಮಾರವ್ಯಾಸ ಸಾಹಿತ್ಯ, ಬಸವ ಸಾಹಿತ್ಯ, ಪಂಪ ಸಾಹಿತ್ಯ, ಪಂಪ ಪೂರ್ವ ಸಾಹಿತ್ಯ ನಾವು ಕನ್ನಡ ಸಾಹಿತ್ಯದಲ್ಲಿ ಓದ್ತೇವೆ. ಅದಕ್ಕೆ ಬಸವ ಯುಗ ಅಂತೇಳಿ ಒಂದು ಪ್ರತ್ಯೇಕವಾದಂತ ಯುಗ ಇದೆ. 12ನೇ ಶತಮಾನದಿಂದ 16ನೇ ಶತಮಾನದವರೆಗೆ ಏನು ನಾವು ಸಾಹಿತ್ಯ ಓದ್ತೇವಲ್ಲ, ಅದು ವಚನಕಾರರ ಇಂದ ಕೂಡಿರ್ತಕ್ಕಂಥ ಒಂದು ಯುಗ. ಹಾಗಾಗಿ ಆ ವಚನ ಸಾಹಿತ್ಯ ಬೆಳಿಬೇಕು ಅಂದ್ರ ಅಲ್ಲಮ ಪ್ರಭುದೇವರ ನೇತೃತ್ವದಲ್ಲಿ 12ನೇ ಶತಮಾನದಲ್ಲಿ ಅನುಭವ ಮಂಟಪವನ್ನು ಸ್ಥಾಪನೆ ಮಾಡ್ತಾರೆ. ಬಹುಶಃ ಇಡೀ ಪ್ರಪಂಚದಲ್ಲೇ ಮೊಟ್ಟ ಮೊದಲ ಸಂಸತ್ತು ಯಾವುದಾದ್ರೂ ಇದ್ರ ಅದು ಯಾವ್ದಪ್ಪ ಅಂದ್ರ ನಮ್ಮ ಅನುಭವ ಮಂಟಪ. ಅದು ನಾಡಿಗೆ ಕೊಟ್ಟಿರ್ತಕ್ಕಂಥ ಕೀರ್ತಿ ಯಾವ ರಾಜ್ಯಕ್ಕೆ ಸಲ್ಲುತ್ತದ? ನಮ್ಮ ಕರ್ನಾಟಕ ರಾಜ್ಯಕ್ಕೆ ಸಲ್ಲುತ್ತದ. ಮತ್ತದು ಯಾರಿಗೆ ಹೋಗ್ಬೇಕು ಕ್ರೆಡಿಟ್ ಅಂದ್ರ ಬಸವಣ್ಣನವರಿಗೆ ಸಲ್ಲುತ್ತದ. ಅನುಭವ ಮಂಟಪವನ್ನು ಹುಟ್ಟು ಹಾಕಿ ಅವತ್ತೇ ಜನರ ಬಗ್ಗೆ, ಸಮಾಜದ ಬಗ್ಗೆ ಚರ್ಚೆ ಆಗ್ಬೇಕು, ಒಳ್ಳೆಯದು ಕೆಟ್ಟದ್ರ ಬಗ್ಗೆ ವಿಚಾರ ಆಗ್ಬೇಕು ಅಂತ ಏನು ಗೋಷ್ಠಿ ಮಾಡಿದ್ದಾರೆ ಈ ನಾಯಕ, ಅದರ ಪ್ರತಿಫಲವಾಗಿ ಇವತ್ತು ವಿಧಾನಸಭೆ, ವಿಧಾನ ಪರಿಷತ್ತು, ಲೋಕಸಭೆ, ರಾಜ್ಯಸಭೆ ಏನಿವತ್ತು ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ಏನ್ ನಡೀತಾ ಇದೆ, ಅದಕ್ಕ ನಮ್ಮ ಏನು ಪ್ರಧಾನಮಂತ್ರಿಗಳಾಗಿರ್ತಕ್ಕಂಥ ನರೇಂದ್ರ ಮೋದಿ ಅವರು ಸಹಿತ ಸಂಸತ್ತಿನ ಒಂದು ಭಾಗದಲ್ಲಿ ವಿಶೇಷವಾಗಿ ಇವರ ಒಂದು ಗುರುತನ್ನು ಇಟ್ಟು ಇವತ್ತು ಬಸವ ಜಯಂತಿಯನ್ನು ಸಹಿತ ಕೇಂದ್ರ ಸರ್ಕಾರ ಆಚರಣೆ ಮಾಡ್ತಾ ಇದೆ. ನಾವೆಲ್ಲರೂ ಜೋರಾಗಿ ಚಪ್ಪಾಳೆ ಮೂಲಕ ಆ ಒಂದು ನಾಯಕನಿಗೆ ಸಹಿತ ನಾವು ಹೆಮ್ಮೆ ಸಲ್ಲಿಸಬೇಕು ಅಂತ ಹೇಳ್ತೀನಿ. ಹಾಗಾಗಿ ಇಂಥ ಬಸವಣ್ಣನವರು ಮೂಢನಂಬಿಕೆಯನ್ನು ಖಂಡಿಸ್ತಾರ, ಪ್ರಾಣಿ ಬಲಿಯನ್ನು ನಿಷೇಧ ಮಾಡ್ತಾರ, ಜಾತೀಯತೆಯನ್ನು ಖಂಡಿಸ್ತಾರ. ಅಂತ ಮಹಾನ್ ನಾಯಕ ನಮ್ಮೆಲ್ಲರಲ್ಲಿ ನಮ್ಮ ಭಾಗದಲ್ಲಿ ಹುಟ್ಟಿ ಈ ತರ ಏನು ಸಾಧನೆ ಮಾಡಿದ್ದು ಒಳ್ಳೆಯ ಕೀರ್ತಿ ಅಂತ ಹೇಳಿ. ಮತ್ತೆ ಬಹಳಷ್ಟು ವಿಚಾರಗಳು ಅವ್ರ ಬಗ್ಗೆ ಇದಾವೆ. ನಮ್ಮ ಬ್ರಹ್ಮಶ್ರೀ ಮುಗುಳಿ ಅಂತೇಳಿ ಒಬ್ಬ ಕವಿ ಇದ್ದಾನೆ, ಬಹುಶಃ ಮಾರುತಿ ಸರ್ ಗೊತ್ತಿರ್ತದ. ಬಸವೇಶ್ವರರು ಅಂತ ಒಂದು ಕೃತಿ ಬರೆದಿದ್ದಾರೆ. ಅವ್ರ ಬಗ್ಗೆ ನಿಮ್ಗೆ ಜಾಸ್ತಿ ಹೇಳಂಗಿಲ್ಲ, ನಾಲ್ಕೇ ಪದದಲ್ಲಿ ತಿಳಿಸ್ತೀನಿ. ಅವ್ರು ಏನಂತಾರೆ ಬಸವಣ್ಣನವರನ್ನು ಅಂದ್ರ, ಜಗಜ್ಯೋತಿ, ಭಕ್ತಿ ಭಂಡಾರಿ, ಕರ್ನಾಟಕದ ಮಾರ್ಟಿನ್ ಲೂಥರ್, ಕರ್ನಾಟಕದ ಕನ್ಫ್ಯೂಸಿಯಸ್, ಕರ್ನಾಟಕದ ಕಾರ್ಲ್ ಮಾರ್ಕ್ಸ್, ಕರ್ನಾಟಕದ ಲೆನಿನ್ ಅಂತ ಹೇಳ್ತಾರೆ.
ಮತ್ತೆ ಈ ವ್ಯಕ್ತಿಗಳ ಹೆಸರನ್ನು ಬಸವಣ್ಣಗೆ ಯಾಕೆ ಕೊಟ್ಟಿದ್ದಾರೆ ಅಂದ್ರೆ, ಆ ವ್ಯಕ್ತಿಗಳು ಏನ್ ಸಾಧನೆ ಮಾಡಿದ್ದಾರೆ ವಿಶ್ವದಲ್ಲಿ, ಇವತ್ತು ಚೀನಾ, ಜರ್ಮನಿ, ಫ್ರಾನ್ಸ್ ಅಲ್ಲೆಲ್ಲ ಅವ್ರೇನ್ ಮಾಡಿದ್ದಾರೆ ಅಂತ ನಮಗೂ ಪೈಲ ಗೊತ್ತಿರ್ಬೇಕಾಗ್ತದೆ. ಅದಕ್ಕ ಅಂತ ಸಾಧನೆ ಮಾಡಿರ್ತಕ್ಕಂಥ ಈ ನಾಯಕ ಸರಳತೆಯಿಂದ ಅವರು ನಮ್ಮನ್ನು ತೆಗೆದುಕೊಂಡು ಹೋಗಿದ್ದಾರೆ ಮತ್ತು ನಮ್ಮ ಸಮಾಜವನ್ನು ಶುದ್ಧೀಕರಣ ಮಾಡಿದ್ದಾರೆ. ಅಂತ ವ್ಯಕ್ತಿಯ ಬಗ್ಗೆ ನಾನು ಎಷ್ಟು ಹೇಳಿದರೂ ಕಡಿಮೆ. Basaveshwara is like a ocean. I am very small fish in that ocean. So what is my capacity? I try to speak about Basavanna. So ನೀವೆಲ್ಲ ನಂಗೆ ಇಲ್ಲಿ ಕರೆಸಿ ಮಾತಾಡೋಕೆ ಅವಕಾಶ ಕೊಟ್ಟಿದ್ದಕ್ಕಾಗಿ ತಮ್ಮೆಲ್ಲರಿಗೂ ವಂದಿಸಿ ನಾನೆರಡು ಮಾತುಗಳನ್ನು ಮುಗಿಸುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.